ರಾತ್ರಿ ಊಟ ಮಾಡುವಾಗ ಅಪ್ಪಿತಪ್ಪಿ ಈ ರೀತಿ ಮಾಡಿದರೆ kolestrol ಹೆಚ್ಚಾಗುವುದು ಗ್ಯಾರಂಟಿ. ಮನುಷ್ಯನ ದೇಹಕ್ಕೆ ಬದುಕುವ ಸಲುವಾಗಿ ಆಹಾರ ಅವಶ್ಯಕತೆ ಇರುತ್ತದೆ. ನಾವು ಯಾವಾಗ ಆಹಾರ ಸೇವನೆಯನ್ನು ಕಡಿಮೆ ಮಾಡುತ್ತೇವೆ ಅಥವಾ ಅನಾರೋಗ್ಯಕರ ಆಹಾರಗಳನ್ನು ತಿನ್ನಲು ಮುಂದಾಗುತ್ತೇವೆ, ಆ ಸಂದರ್ಭದಲ್ಲಿ ನಾವೇ ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡಂತೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ನಾವು ರಾತ್ರಿ ಹೊತ್ತು ಊಟ ಮಾಡುವ ಸಂದರ್ಭದಲ್ಲಿ ಮಾಡುವ ಕೆಲವೊಂದು ತಪ್ಪುಗಳು. ಸಮಯಕ್ಕೆ ಸರಿಯಾಗಿ ಬೇಗನೆ ಊಟ ಮಾಡದೇ ಇರುವುದರಿಂದ ಹಿಡಿದು ಇನ್ನೂ ಅನೇಕ ತಪ್ಪುಗಳನ್ನು ನಮಗೆ ಗೊತ್ತಿಲ್ಲದೆ ಮಾಡುತ್ತೇವೆ. ಇದರಿಂದ kolestrol ಎನ್ನುವ ನೆಪದಲ್ಲಿ ನಮ್ಮ ಹೃದಯಕ್ಕೆ ನಾವೇ ತೊಂದರೆ ತಂದುಕೊಳ್ಳುತ್ತೇವೆ. ನಾವು ರಾತ್ರಿ ಊಟ ಮಾಡುವ ಸಮಯ ಬಂದಾಗ ಏನೇನು ಮಾಡಬಾರದು ಎಂಬುದನ್ನು. ತಡವಾಗಿ ಊಟ ಮಾಡುವುದು. ಬಹಳಷ್ಟು ಜನರಿಗೆ ಇದೊಂದು ಅಭ್ಯಾಸವಾಗಿ ಬಿಟ್ಟಿರುತ್ತದೆ. ಏನೆಂದರೆ ಅದು ಇದು ಕೆಲಸ ಮಾಡಿಕೊಂಡು ರಾತ್ರಿ ಹೊತ್ತು ಊಟ ತಡವಾಗಿ ಮಾಡುತ್ತಾರೆ ಮತ್ತು ತಕ್ಷಣವೇ ಹೋಗಿ ಮಲಗುತ್ತಾರೆ. ಅಂದರೆ ಇಲ್ಲಿ ಗಮನಿಸಬೇಕಾದ ಅಂಶ ಎಂದರೆ ಊಟ ಮಾಡಿದ ಸಮಯಕ್ಕೂ ಮತ್ತು ಮಲಗಿದ ಸಮಯಕ್ಕೂ ಹೆಚ್ಚು ಅಂತರವಿರುವುದಿಲ್ಲ. ಜನರಲ್ ಸೆಲ್ ಮೆಟಾಬಾಲಿಸಮ್ ಎಂಬ ಅಧ್ಯಾಯದಲ್ಲಿ ನೀಡಿರುವ ವರದಿಯ ಪ್ರಕಾರ ಈ ರೀತಿಯ ಅಭ್ಯಾಸದಿಂದ ಹೊಟ್ಟೆ ಹಸಿವು ಜಾಸ್ತಿಯಾಗುತ್ತದೆ ಮತ್ತು ಲೆಪ್ಟಿನ್ ಎನ್ನುವ ಹಾರ್ಮೋನಿನ ಪ್ರಮಾಣ ಕಡಿಮೆಯಾಗುತ್ತದೆ. ಕ್ರಮೇಣವಾಗಿ ಇದು ಸೊಂಟದ ಸುತ್ತಲೂ ಬೊಜ್ಜು ಕಂಡುಬರುವಂತೆ ಮಾಡುತ್ತದೆ ಮತ್ತು ಇದು ದೇಹದಲ್ಲಿ ಹೆಚ್ಚಿನ kolestrol ಉಂಟಾಗಲು ಕಾರಣವಾಗುತ್ತದೆ. ಒಂದು ವೇಳೆ ನಿಮ್ಮ ಆಹಾರ ಪದ್ಧತಿಯಲ್ಲಿ ಇದೇ ರೀತಿ ನಾರಿನ ಅಂಶ ಇರುವ ಆಹಾರಗಳನ್ನು ಕಡಿಮೆ ಸೇರಿಸಿಕೊಂಡರೆ ಅದು ಮುಂದಿನ ದಿನಗಳಲ್ಲಿ kolestrol ಪ್ರಮಾಣ ಹೆಚ್ಚಾಗುವಂತೆ ಮಾಡಿ ಹೃದಯದ ಆರೋಗ್ಯ ಹಾಗೂ ಹೃದಯದ ರಕ್ತನಾಳದ ಸಮಸ್ಯೆಗಳು ಕಂಡುಬರುವಂತೆ ಮಾಡುತ್ತದೆ. ಹೀಗಾಗಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ಈ ತರಕಾರಿಗಳನ್ನು ಸೇರಿಸಿಕೊಂಡು ಆರೋಗ್ಯಕರವಾದ ರೀತಿಯಲ್ಲಿ kolestrol ನಿರ್ವಹಣೆ ಮಾಡಿಕೊಳ್ಳಿ. ಊಟ ಮಾಡಿದ ತಕ್ಷಣ ಮಲಗುವುದು. ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡಬೇಡಿ. ಊಟ ಮಾಡಿದ ತಕ್ಷಣ ಮಲಗಲು ಹೋದರೆ ಅದು ನಿಮ್ಮ ಜೀರ್ಣ ಪ್ರಕ್ರಿಯೆಯ ಮೇಲೆ ಪ್ರಭಾವ ಬೀರುತ್ತದೆ. ಇದು ರಾತ್ರಿ ಹೊತ್ತು ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಕೂಡ ಹಾಳು ಮಾಡುತ್ತದೆ. ಇದರಿಂದ ನಿದ್ರಾಹೀನತೆ ಸಮಸ್ಯೆ ಎದುರಾಗುತ್ತದೆ ಮತ್ತು ಮೆಟಬಾಲಿಸಮ್ ಕೂಡ ಸರಿಯಾಗಿ ನಡೆಯದೆ ದೇಹದ ತೂಕ ಹೆಚ್ಚಾಗುತ್ತದೆ ಮತ್ತು kolestrol ಕೂಡ ಹೆಚ್ಚಾಗುತ್ತದೆ. ಹೆಚ್ಚು ಉಪ್ಪು ಇರುವ ಆಹಾರಗಳನ್ನು ಸೇವಿಸುವುದು. ನಮ್ಮ ದೇಹಕ್ಕೆ ಕಿಂಚಿತ್ ಪ್ರಮಾಣದಲ್ಲಾದರೂ ಉಪ್ಪಿನ ಅಂಶ ಬೇಕೇ ಬೇಕು. ಹಾಗೆಂದು ರಾತ್ರಿಯಲ್ಲಿ ಅಥವಾ ಬೇರೆ ಯಾವುದೇ ಸಮಯದಲ್ಲಿ ಹೆಚ್ಚಿನ ಉಪ್ಪು ಇರುವಂತಹ ಆಹಾರಗಳನ್ನು ಸೇವಿಸಲು ಹೋದರೆ ಅದರಿಂದ kolestrol ಹೆಚ್ಚಾಗುತ್ತದೆ ಮತ್ತು ರಕ್ತದ ಒತ್ತಡ ಕೂಡ ಏರಿಕೆಯಾಗುತ್ತದೆ. ಏಕೆಂದರೆ ಉಪ್ಪಿನಲ್ಲಿ ಸೋಡಿಯಂ ಇರುತ್ತದೆ ಮತ್ತು ಇದು ನಮ್ಮ ರಕ್ತನಾಳಗಳ ಮೇಲೆ ಹೆಚ್ಚಿನ ಒತ್ತಡ ಉಂಟಾಗುವ ಹಾಗೆ ಮಾಡುತ್ತದೆ. ಕೆಲವೊಮ್ಮೆ kolestrol ಮತ್ತು ಜಿಡ್ಡಿನ ಅಂಶ ಜಾಸ್ತಿ ಶೇಖರಣೆಯಾಗುವ ಕಾರಣದಿಂದ ರಕ್ತನಾಳಗಳು ಹಾನಿ ಕೂಡ ಆಗಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.